ಈಗ ನಾನು ಇದಕ್ಕೆ ಈ ಥರದ ಒಂದು ಡ್ರೆಸ್ ರೆಡಿ ಮಾಡ್ತೀನಿ.
ಎಲ್ಲರೂ ಟ್ರೆಡಿಷನಲ್ ಡ್ರೆಸ್ಸಲ್ಲೇ ಬರಬೇಕು ಅಂತ ಹೇಳಿ.
ಹುಷಾರಾದ?
ಹುಷಾರಾಗಿದ್ದೀನಿ.
ಹುಷಾರು ತಪ್ಪಿದ್ರು ಅಂತ
ಬರ್ಲಿಲ್ಲ ನಾನು. ಕೃಷ್ಣ ಪ್ರತಿಷ್ಠಾನಕ್ಕೆ ಬಂದಿದ್ದೆ.
ಬನ್ನಿ.
ನೆಕ್ಸ್ಟ್ ಜಾತ್ರೆಗೆ ಒಂದ್ ಜೊತೆ ಎತ್ತು ಕಟ್ಟೋಣ.
ಮುಂದಿನ ಸಾರಿ ಕಟ್ಟೋಣ ಬೇಡ.
ಕಟ್ಟೋಣ, ಕಟ್ಕೊಡೋಣ.
ಇಲ್ಲ, ಇವ್ರನ್ನ ಕರ್ಕೊಂಡ್
ಸರ್, ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ.
ಹಾಂ, ಸಾಕಣ್ಣ.
ಹಾಂ, ಬರ್ಬೋದು, ಬರ್ಬೋದು, ಬರ್ಬೋದು. ಒಂದು ನಿಮಿಷ, ಒಂದು ನಿಮಿಷ ತಡಿ ರಘುಣ್ಣ, ಹಂಗೆ ಒಂದು ನಿಮಿಷ ತಡಿ.
ಆ ಕಡೆ ಸರ್, ಆ ಸೈಡ್. ಬಂದ್ಬಿಡಿ ಸರ್. ಸರ್, ಸರ್.
ಸರ್, ಬೆಂಕಿ ಬಣ್ಣದಲ್ಲಿ.
ದೇವಾಲಯವನ್ನು ನಿರ್ಮಿಸು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯಕವಾಗಿ ನಿಂತ್ಕೋ, ದೀನರಿಗೆ ದುರ್ಬಲರಿಗೆ ನೀನು ಸಹಾಯ ಮಾಡು ಅನ್ನುವ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಇವತ್ತೇನಾಗ್ತಾ ಇದೆ ನಮ್ಮಲ್ಲಿ? ಕೆರೆಯನ್ನು ಒತ್ತರಿಸ್ಕೋ, ಮರವನ್ನು ಕಡ್ದಾಕು, ಬಾವಿಯನ್ನು ಮುಚ್ಚು, ಇನ್ನೊಬ್ಬರದನ್ನು ಬೋರ್ಕೋ, ಈ ರೀತಿಯ ಒಂದು ಮನಸ್ಥಿತಿಯನ್ನು ನಾವು ಬೆಳೆಸ್ಕೊಳ್ತಾ ಇದ್ದೀವಿ. ಅಂದ್ರೆ ನೀವು ಇನ್ನೊಬ್ಬರ ಸುಖದಲ್ಲಿ ಸುಖವನ್ನು ಕಾಣ್ತಕ್ಕಂಥದ್ದು, ಅವ್ರು ಸಂಭ್ರಮ ಅಂತ ಹೇಳಿ ಕುಣಿಯೋದು. ನಮ್ಮ ರಂಗದಲ್ಲಿ ಈಗ ರಂಗದ ಕುಣಿತ ಯಾಕೆ ಕುಣಿತಾ ಇದ್ರು ಅವರು? ಒಟ್ಟಿಗೆ ಇಟ್ಟಿಗಡೆ ಇದ್ರು ಕೂಡ ಕುಣಿಯೋರು, ಸಾಯಂಕಾಲ ಕುಣಿಯೋರು, ಸಂಭ್ರಮ ಪಡೋರು. ತಮಟೆ ಹೊಡ್ಕೊಂಡು, ತಮಟೆ ಇದೆಯಲ್ಲ ನಮ್ಮನ್ನು ಎಚ್ಚರಿಸ್ತಕ್ಕಂಥ ಸಾಧನಗಳು, ಜನಪದ ಸಾಧನಗಳಿದಾವಲ್ಲ, ನಮ್ಮ ವೀಣೆ ಆಗಿರ್ಬೋದು, ಪಿಟೀಲ್ ಆಗಿರ್ಬೋದು, ಇವೆಲ್ಲ ನಮ್ಮನ್ನು ಮಲಗಿಸ್ತವೆ, ಜೋಗುಳ ಆಡ್ತವೆ. ಆದ್ರೆ ತಮಟೆ ನಗಾರಿಗಳು ನಮ್ಮನ್ನ ಮಲಗಿದ್ದಂತವನನ್ನು ಎಚ್ಚರಿಸ್ತವೆ. ಸತ್ತಂತೆಯರನ್ನು ಬಳಿದೆಚ್ಚರಿಸು ಅನ್ನುವ ಕುವೆಂಪು ಅವರ ಮಾತಿಗೆ ಅನುಗುಣವಾಗಿ ಆ ವಾದ್ಯಗಳು, ಜನಪದ ವಾದ್ಯಗಳು ನಮಗೆ ಸಹಕಾರವನ್ನು ನೀಡ್ತವೆ, ನಮ್ಮನ್ನು ಎಚ್ಚರಿಸ್ತವೆ. ಬೇಂದ್ರೆಯವರು ಹೇಳ್ತಾರೆ, ಕುಣಿಯೋನು ಬಾರ ಕುಣಿಯೋನು ಬಾ, ತಾಳೆ ಹಾಕ ಗೆಜ್ಜೆ ಹಾಕ ಕುಣಿಯೋನು ಬಾ, ಕುಣಿಯೋನು ಬಾರ ಕುಣಿಯೋನು ಬಾರ. ನೋಡಿ, ಕುಣಿಬೇಕು. ಬೇರೆ ಕಂಬಾರ ಹೇಳ್ತಾರೆ, ನೀ ಕುಣಿಬೇಕು, ನೀ ದಣಿಬೇಕು, ನೀ ಮಣಿಬೇಕು ಅಂತ. ಕುಣಿಬೇಕು, ದಣಿಬೇಕು, ಮಣಿಬೇಕು. ಆ ಸಂತೋಷ ಇದೆಯಲ್ಲ, ಸಂತೋಷಕ್ಕೆ ಶ್ರೀಮಂತಿಕೆ ಅನ್ನುವಂಥದ್ದು, ಬಡತನ ಅನ್ನುವಂಥದ್ದು ಅಡ್ಡ ಬರೋದಿಲ್ಲ. ಮನಸ್ಸಿನ ಸ್ಥಿತಿ ಅದು. ಆ ಮನಸ್ಸಿನ ಸ್ಥಿತಿಯನ್ನ ಕಾಪಾಡ್ಕೊಳ್ಬೇಕಾದ್ರೆ ನಮ್ಮ ಜನಪದ ಆಟಗಳಿಗೆ ಹೋಗ್ಬೇಕಾಗುತ್ತೆ. ನಮ್ಮ ಜನಪದರ ಆಟಗಳಿದೆಯಲ್ಲ, ವೀರಗಾಸೆ ಇರ್ಬೋದು ನೋಡಿ, ವೀರಗಾಸೆ ಆದಂತವನು ಅವ್ನಿಗೆ ಏನು ಹೆಚ್ಚು ಓದಂತವನಲ್ಲ. ಅವನೇನ್ ಹೇಳ್ತಾನೆ, ವಿಶ್ವಧರ್ಮದ ಮಾತಾಡ್ತಾ ಇದ್ದ ಅವನು. ಅಲ್ಲಿ ಉದ್ಘಾಟನೆ ಮಾಡುವಾಗ ವಿಶ್ವಧರ್ಮದ ಮಾತಾಡ್ತಾ ಇದ್ದಾನೆ. ನಮ್ಮ ಜಾತಿಗಳಿರ್ಬೋದು, ನಮ್ಮ ಧರ್ಮಗಳಿರ್ಬೋದು, ಅವೆಲ್ಲವೂ ಕೂಡ ಮನೆಯ ಒಳಗಿರಬೇಕು ಆಚರಣೆಗಳು. ಹೊರಗೆ ಬಂದ ತಕ್ಷಣ ನಾವೆಲ್ಲ ಮನುಷ್ಯರೇ, ಪ್ರಾಣಿಗಳು. ನಾವು ಪ್ರಾಣಿ ಪ್ರೀತಿ. ಈ ವಿಶ್ವ ಅಂತಂದ್ರೆ ಬರೀ ನಾವು ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ಗಿಡಗಳು, ಮರಗಳು, ಇಲ್ಲಿರ್ತಕ್ಕಂಥ ಕ್ರಿಮಿಗಳು, ಕೀಟಗಳು ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥದ್ದು ವಿಶ್ವ. ಪ್ರಾಣಿಗಳು ನೋಡಿ, ಮನುಷ್ಯ ಒಬ್ಬನೇ ಎಲ್ಲದರ ಸಹಾಯ ಸಹಕಾರವನ್ನು ಪಡೆದು ಬೆಳೀತಕ್ಕಂಥವನು, ಪ್ರಾಣಿಗಳ ಸಹಾಯವನ್ನು ಪಡೆದುಕೊಂಡವನು, ಮರಗಳ ಸಹಾಯ ಪಡ್ತಕ್ಕಂಥವನು. ಮರಗಳು ಹಣ್ಣು ಬಿಡ್ತದೆ, ತಾನು ತಿನ್ಕೊಳ್ಳಲ್ಲ. ಎತ್ತುಗಳು ದುಡಿತವೆ, ತನಗೋಸ್ಕರ ಅಲ್ಲ, ನಮಗೋಸ್ಕರ. ಹಾಗೆ ಕೋಳಿ, ಕುರಿ ಮುಂತಾದವೆಲ್ಲ ನಮಗೋಸ್ಕರ ಇರ್ತಕ್ಕಂಥದ್ದು. ಅವುಗಳನ್ನ ಎಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಕಾಣಬೇಕು. ನಮ್ಮ ಹಳ್ಳಿಗಳು ಪಕ್ಕದಲ್ಲಿ ಒಂದು ಮಲಗಿಸ್ಕೊಳ್ತಾ ಇದ್ರು. ನಮ್ಮ ಕೊಟ್ಟಿಗೆ ಒಳಗಡೆ ನಮ್ಮ ಅವ್ರ ಜೊತೆ ನಾವು ಜೀವನ ಮಾಡ್ತಾ ಇದ್ವು. ನಮ್ಮಪ್ಪ ನಮ್ಮ ತಾತ ಎಲ್ಲ ಒಂದು ಚೂರು ಏನಾದ್ರೂ ದನ ಕೆಮ್ಮಿದ್ರೆ ಎದ್ದು ಓಡೋಗಿ ಅದನ್ನ ನೋಡ್ತಾ ಇದ್ದು, ಹುಲ್ಲೇನಾದ್ರು ಸಿಗು ಕೊಡ್ತಾ ಇತ್ತಂತ. ಇವತ್ತು ನಾವೆಲ್ಲ ಸಪರೇಟ್ ಆಗ್ಬಿಟ್ಟಿದೀವಿ, ಮನೆಯೇ ಸಪರೇಟ್ ಆಗ್ಬಿಟ್ಟಿದೆ. ಈಗ ಪ್ರತ್ಯೇಕ ಗೂಡುಗಳನ್ನು ಕಟ್ಕೊಂಡ್ಬಿಟ್ಟಿದ್ದೀವಿ, ದೊಡ್ಡ ದೊಡ್ಡ ಹಾಲುಗಳಿಲ್ಲ.
ಅವಿಭಕ್ತ ಕುಟುಂಬಗಳಿಲ್ಲ. ಅವ್ರು ಮಾತ್ರ ಪ್ರಪಂಚವನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇವತ್ತೆಲ್ಲ ಸಿಂಗಲ್ ಚೈಲ್ಡ್ ಸಿಸ್ಟಮ್ ನಲ್ಲಿ ಮಾಡ್ಬಿಟ್ಟು ನಾವು ಒಬ್ಬನೇ ಮಗ ಒಬ್ಬನೇ ಮಗಳು, ಅವನು ಯಾವುದೇ ಎಲ್ಲ ತನ್ನ ಸುತ್ತ ಗೋಡೆಯನ್ನು ಹಾಕೊಂಡು ಪ್ರಪಂಚವನ್ನ ನೋಡೋದಕ್ಕೆ ಹೋಗ್ತಾ ಇಲ್ಲ. ಪ್ರಪಂಚ ಬಹಳ ಸುಂದರವಾಗಿದೆ ರೀ. ನಾವು ನೋಡುವ ಕಣ್ಣುಗಳು ಬೇಕು, ಕೇಳಿಸಿಕೊಳ್ಳುವ ಕಿವಿ ಬೇಕು. ಆ ಕೇಳಿಸಿಕೊಳ್ಳುವ ಕಿವಿ, ನೋಡುವ ಕಣ್ಣು, ಇದನ್ನು ಯಾವಾಗಲೂ ಕೂಡ ಸದಾ ತೆರೆದಿರಪ್ಪ, ಯಾವಾಗಲೂ ಕುತೂಹಲದಿಂದ ಕೇಳ್ತಾ ಇರಪ್ಪ, ಯಾವಾಗಲೂ ಕುತೂಹಲದಿಂದ ನೋಡ್ತಾ ಇರಪ್ಪ ಅಂತ ಹೇಳಿದಂಥವ್ರು ನಮ್ಮ ಜನಪದರು, ನಮ್ಮ ಜನಪದರು. ಅದರಿಂದ ಜನಪದರ ಈ ಬದುಕನ್ನ ಬಿಟ್ಟು ಹೊರಟ್ರೆ, ಗ್ಲೋಬಲೈಸೇಷನ್ ಕಡೆಗೆ ಹೊರಟ್ರೆ, ಈ ಸಾರ್ವತ್ರಿಕೀಕರಣಗೊಳಿಸ್ಕೊಂಡ್ಬಿಟ್ರೆ ಖಂಡಿತ ನಮ್ಮ ಎಲ್ಲ ವೈವಿಧ್ಯವನ್ನು ಕಳ್ಕೊಂಡ್ಬಿಡ್ತೇವೆ. ಅದರಿಂದ ನಮ್ಮ ಡ್ರೆಸ್ಗಳ ಬಗ್ಗೆ ನಮ್ಗೆ ಹೆಮ್ಮೆ ಇರಬೇಕು ಮೊದಲನೇದಾಗಿ. ಹೇಗೆ ನಮ್ಮ ಎಷ್ಟೋ ಸಂದರ್ಭದಲ್ಲಿ ನಾವು ಹಳ್ಳಿಗಳಿಗೆ ಹೋದಾಗ ಬೆಲ್ಲದ ಕಾಫಿ ಮಾಡಿರ್ತಾರೆ. ಬೆಲ್ಲದ ಕಾಫಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಏನು ತಿಳ್ಕೊಬೇಡಿ ಸ್ವಾಮಿ, ಬೆಲ್ಲದ ಕಾಫಿ ಮಾಡಿ. ಯಾಕೆ ತಿಳ್ಕೊಬೇಕು? ಬೆಲ್ಲ ಶ್ರೇಷ್ಠ, ಸಕ್ಕರೆ ಕನಿಷ್ಠ, ಅಲ್ಲ, ಬೆಲ್ಲ ಕನಿಷ್ಠ, ಸಕ್ಕರೆ ಶ್ರೇಷ್ಠ. ಚಡ್ಡಿ ಕನಿಷ್ಠ, ನಮ್ಮ ಪಂಚೆ ಶ್ರೇಷ್ಠ. ಅವೆರಡನ್ನು ಬಿಟ್ಟು ಪ್ಯಾಂಟೇ ಶ್ರೇಷ್ಠ ಅಂತ. ಪ್ಯಾಂಟ್ಗಳನ್ನ ಅಲ್ಲಿ ಮಾಡಿದ್ದು ಯಾವಾಗಲೂ ಚಳಿಯಲ್ಲಿ, ಅದಕ್ಕೋಸ್ಕರ ಪ್ಯಾಂಟ್ಗಳನ್ನು ಬಳಸಿದ್ರು, ಕೋಟ್ಗಳನ್ನು ಬಳಸಿದ್ರು, 3 ಪೀಸ್ ಸೂಟ್ ಬಳಸಿದ್ರು, ಆಮೇಲೆ ಹ್ಯಾಟ್ ಬಳಸಿದ್ರು, ಟೈ ಕಟ್ಟಿದ್ರು. ಯಾಕೆಂದ್ರೆ ಗಾಳಿ ಒಳಗಡೆ ಹೊಟ್ಟೋಗ್ಬಿಡ್ತದೆ ಅಂತ. ಚಪ್ಪಲಿ ಹಾಕಿದ್ರು, ಶೂ ಹಾಕಿದ್ರು, ಅದ್ರ ಒಳಗಡೆ ಸಾಕ್ಸ್ ಹಾಕಿದ್ರು. ನಮ್ಗೆ ಇಲ್ಲಿ ಹತ್ಕೊಂಡು ಉರಿತಾ ಇದೆ, ಇಲ್ಲಿ ಸೂಟ್ ಬೇಕಾ ನಿಮ್ಗೆ? ಅದಕ್ಕೆ ನಮ್ಮವ್ರು ಚಡ್ಡಿ ಹಾಕಿದ್ರು. ತಮಿಳುನಾಡಿನ ಕರಾವಳಿ ಪ್ರದೇಶಕ್ಕೆ ಹೋದ್ರೆ ಬರೀ ಮೈಯಲ್ಲಿ ಓಡಾಡ್ತಾರೆ ಅವರು. ಅವಮಾನ ಅಲ್ಲ ಅದು. ನಮ್ಮ ತನವನ್ನ ಉಳಿಸ್ಕೊಳ್ಳೋದಕ್ಕೆ ನಮ್ಮದೇ ಆದಂತ ಒಂದು ತನ ಇದೆ. ಭಾರತದಲ್ಲಿ ಇರ್ತಕ್ಕಂಥ ವೈವಿಧ್ಯಮಯವಾದಂಥ ಬದುಕು, ವೈವಿಧ್ಯಮಯವಾದಂಥ ಜೀವನ, ವೈವಿಧ್ಯವಾದ ಆಹಾರ ತಿನಿಸುಗಳಲ್ಲಿ, ಪ್ರದೇಶದಲ್ಲಿ. ಈಗ ಕೊಡಗು ಹೋದ್ರೆ ಒಂದು ತಣ್ಣಗಾಗಿರ್ತದೆ. ಶೀತೋಷ್ಣ ವಲಯದಲ್ಲಿ ಸಮಶೀತೋಷ್ಣ ವಲಯ ಇದೆ, ಶೀತೋಷ್ಣ ವಲಯ ಇದೆ, ಉಷ್ಣ ವಲಯ ಇದೆ, ಎಲ್ಲ ವಲಯಗಳು ಕೂಡ ಭಾರತದಲ್ಲಿ ಇದೆ. ಅನೇಕ ಲೋಹಗಳ ನಾಡು ಇದು. ನಮ್ಮಲ್ಲಿ ಎಷ್ಟೋ ಜನ ಇದು ಯಾರು ಬೆಳಿಗ್ಗೆ ಮಾತಾಡ್ತಾ ಇದ್ರು, ಕೆಲವು ದೇಶಗಳಲ್ಲಿ ಸಗಣಿಯೇ ಇಲ್ಲ ಅಂತೇಳಿ. ಅರಬ್ ಕಂಟ್ರೀಸ್ಗಳಲ್ಲಿ ಮಣ್ಣಿಗೆ ದುಡ್ಡು ಕೊಟ್ಟು ತಗೊಂಡೋಗಿ ಗಿಡ ಬೆಳೆಸ್ತಕ್ಕಂಥ ರೀತಿ ಇದೆ. ನಮ್ಮಲ್ಲಿ ಮಣ್ಣಿದೆ, ನೀರಿದೆ, ಗಾಳಿ ಇದೆ, ಅರಣ್ಯ ಸಂಪತ್ತಿದೆ, ಖನಿಜ ಸಂಪತ್ತಿದೆ, ಪಕ್ಷಿ ಸಂಪತ್ತಿದೆ, ಪಕ್ಷಿ ಸಂಕುಲ ಇದೆ, ಕ್ರಿಮಿಕೀಟಗಳಿದ್ದಾವೆ. ನಮ್ಮಂತಹ ಭಾರತದಲ್ಲಿ ಪರರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಧರ್ಮಗಳಿರ್ತಕ್ಕಂಥದ್ದು ಮನುಷ್ಯನನ್ನ ಕೊರೆಯೋದಕ್ಕೆ ಅಂತ, ಜಾತಿಗಳಿರ್ತಕ್ಕಂಥದ್ದು ಕೇವಲ ಆಚರಣೆಗೆ ಮಾತ್ರ, ಆದ್ರೆ ಇನ್ನೊಂದರನ್ನ ದ್ವೇಷ ಮಾಡೋದಕ್ಕಲ್ಲ ಅನ್ನುವಂಥ ಭಾವನೆಯನ್ನ ಸರ್ವ ಜನಾಂಗದ ತೋಟವನ್ನಾಗಿಸುವ ಕುವೆಂಪು ಅವರ ಆಶಯವನ್ನ ನಮ್ಮ ವಿದ್ಯಾರ್ಥಿಗಳಲ್ಲಿ ಬಿತ್ತತಕ್ಕಂಥ, ನಮ್ಮ ವಿದ್ಯಾರ್ಥಿಗಳಲ್ಲಿ ಬೆಳೀತಕ್ಕಂಥ, ಬೆಳೆಸ್ಕೊಳ್ತಕ್ಕಂಥ ವಾತಾವರಣವನ್ನ ನಿರ್ಮಾಣ ಮಾಡ್ತಕ್ಕಂಥ ಸ್ಥಿತಿಯನ್ನ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕಲಿಸ್ಕೊಡ್ಬೇಕಾದಂಥ ಜವಾಬ್ದಾರಿ ಮೇಷ್ಟ್ರುಗಳು ಕೂಡ ಇದೆ. ಅದನ್ನು ಕಲ್ತ್ಕೊಳ್ಬೇಕಾದಂಥ ಜವಾಬ್ದಾರಿ ನಿಮ್ಮ ಮೇಲೂ ಇದೆ. ಇವತ್ತು ನಾನು ತುಂಬಾ ತುಂಬಾ ವಿದ್ಯಾರ್ಥಿಗಳನ್ನ ಮಾತಾಡ್ಸ್ಕೊಂಡ ಮೇಲೆ ನಾನು ತುಂಬಾ ಖುಷಿ ಆಯ್ತು ನನಗೆ. ಅವ್ರೆಷ್ಟು ರಿಯಾಕ್ಟ್ ಮಾಡ್ತಾರೆ ನಾವು ಪ್ರೀತಿಯಿಂದ ಮಾತಾಡ್ಸಿದ್ರೆ ಅನ್ನೋದು ನನಗೆ ಅನುಭವಕ್ಕೆ ಬಂತು. ಆ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಇನ್ನೂ ಕೂಡ ಯುವಕರು ಕೆಟ್ಟಿಲ್ಲ. ಆದ್ರೆ ಯುವಕರನ್ನ ಸರಿದಾರಿಗೆ ತೆಗೆದುಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮಂತ ಹಿರಿಯರ ಮೇಲಿದೆ, ನಾಯಕರ ಮೇಲಿದೆ. ಆ ದೃಷ್ಟಿಯಲ್ಲಿ ನೀವೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಿ. ಇವತ್ತು ತುಂಬಾ ನಿಜವಾದ ಅರ್ಥದಲ್ಲಿ ಸಂಭ್ರಮವನ್ನು ಆಚರಿಸಿದ್ದೇವೆ ಅಂತೇಳಿ ನನ್ನನ್ನು ಕರೆದು ಇಂಥದ್ದೊಂದು ಅವಕಾಶಕ್ಕೆ ಕಲ್ಪಿಸಿಕೊಟ್ಟಂತ ಈ ಕಾಲೇಜಿನ
ಪೇಟೆ ತಾಲೂಕಿನವರ ವತಿಯಿಂದ ಪ್ರವಾಸಿ ಮಂದಿರದಿಂದ ಉತ್ಸವ ಆರಂಭ ಆಗಿದೆ. ಆ ಉತ್ಸವವನ್ನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿ ತುರ್ತು ಕರ್ತವ್ಯ ನಿಮಿತ್ತ ಮತ್ತು ಅಧಿವೇಶನದ ಕರ್ತವ್ಯದ ನಿಮಿತ್ತ ನಿರ್ಗಮಿಸಿರ್ತಕ್ಕಂಥ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ HD ಮಂಜೂರ್ ಅವರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕಾಲೇಜಿನ ಪ್ರಾಂಶುಪಾಲರಾದಂಥ ವಿ ಜಗದೀಶ್ ಅವರೇ, ಈ ಕಾಲೇಜಿನ ಎಲ್ಲ ಗೌರವಾನ್ವಿತ ಪ್ರಾಧ್ಯಾಪಕರೇ, ಅಧ್ಯಾಪಕರೇ, ಬೋಧಕೇತರ ಸಿಬ್ಬಂದಿಗಳೇ, ಕಾಲೇಜಿನ ಪತ್ರಾಂಕಿತ ವ್ಯವಸ್ಥಾಪಕರು ಹಾಗೂ ಹಿರಿಯರು, ನಮ್ಮ ಮಿತ್ರರು ಆದಂತಹ ಶ್ರೀಯುತ ಮಂಜುನಾಥ್ರವರೇ, ಪ್ರಿಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಮಾಧ್ಯಮ ಮಿತ್ರರವರೇ, ಎಲ್ಲದಕ್ಕಿಂತ ಈ ಕಾರ್ಯಕ್ರಮಕ್ಕೆ ಕಳಸ ಪ್ರಯಾಸವಾಗಿ ಎತ್ತಿನ ಗಾಡಿಯ ಜಾಥಾಗೆ ಸಹಕರಿಸಿರ್ತಕ್ಕಂಥ ಎಲ್ಲ ರೈತ ಬಂಧುಗಳೇ, ಈ ದಿನದ ಕಾರ್ಯಕ್ರಮ ಹಲವಾರು ಬಾರಿ ನಮ್ಮ ಜಗದೀಶ್ ಅವರು, ಮಂಜಣ್ಣ ಅವರು, ಕೀರ್ತಿ ಅವರು, ಕಿರಣ್ ಅವರು ಬಹಳ ಸರಿ ಬಂದು ಮಾತಾಡುವಂತ ಸಂದರ್ಭದಲ್ಲಿ ಒಂದು ಇಂಟರ್ ಕಾಲೇಜು ನಮ್ಮ ಇಡೀ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ಪದವಿ ಪೂರ್ವ ಕಾಲೇಜುಗಳನ್ನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡುವ ಮೂಲಕ ಪದವಿ ಕಾಲೇಜು ಮತ್ತು ಸ್ನಾತಕೋತ್ತರ ಪದವಿ ಕಾಲೇಜಿನಲ್ಲಿ ಯಾವ ರೀತಿಯಾದಂತ ಸವಲತ್ತುಗಳಿದೆ, ಯಾವ್ಯಾವ ರೀತಿಯಾದಂತ ಕೋರ್ಸ್ಗಳಿದೆ, ಮುಂದಿನ ದಿನಮಾನಗಳಲ್ಲಿ ನಿಮಗೆ ಈ ಕಾಲೇಜಿಗೆ ಸೇರಿದ್ರೆ ಸಿಗ್ತಕ್ಕಂಥ ಲಾಭ ಏನು ಅನ್ನೋಂಥದ್ದನ್ನ ಒಂದು ವಿಸ್ತೃತವಾದ ಅನಾವರಣವನ್ನ ಮಾಡಬೇಕು ಅನ್ನೋಂಥದ್ದನ್ನ ಬಹಳ ಸರಿ ನನ್ನ ಜೊತೆ ಚರ್ಚೆ ಮಾಡಿದ್ರು. ಅದರ ಪ್ರಾಯೋಗಿಕವಾಗಿ ಒಂದು ಗೀತಗಾಯನ ಕಾರ್ಯಕ್ರಮ ಕೂಡ ಈ ಹಿಂದೆ ಒಂದು ತಿಂಗಳಿಂದ ನಡೀತು. ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿ ಅವರ ಗೀತ ಗಾಯನವನ್ನು ಕೂಡ ಪ್ರದರ್ಶನ ಮಾಡಿದ್ರು. ಆ ದಿನ ಬಹುಮಾನ ವಿತರಣೆ ಕೂಡ ಮಾಡಿದ್ರು. ಇದ್ರ ಹಿಂದೆ ಒಂದ್ಸಾರಿ ನಾವು ಮಂಜುನಾಥ್ ಅವರು ಮತ್ತು ನಾನು ಒಂದು ರೋಟರಿ ಸಂಸ್ಥೆಯ ಕಾರ್ಯಕ್ರಮ ಪೂನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಒಂದು ಪರಂಪರೆ ಅನ್ನುವಂತ ಒಂದು ಸಂಸ್ಥೆಯವರು 2047ರ ಭಾರತ ಅಂತ ಒಂದು ಕನಸನ್ನ ಇಟ್ಕೊಂಡು ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ರು. ಆ ಕಾರ್ಯಕ್ರಮಕ್ಕೆ ನಾವು ರೋಟರಿ ಸಂಸ್ಥೆ ವತಿಯಿಂದ ನಾನು ಮತ್ತು ಮಂಜುನಾಥ್ ಅವರು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ವಿ. ಆ ದಿನ ನಿಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ನಿರ್ದೇಶಕರಾದಂತ ಶೋಭಾ ಮೇಡಮ್ ಕೂಡ ಬಂದಿದ್ರು. ಅನಿರೀಕ್ಷಿತ, ನಮಗೂ ಕೂಡ ಅವ್ರು ಬರ್ತಾರೆ ಅಂತ ಗೊತ್ತಿಲ್ಲ, ನಾವ್ಯಾರು ಅಂತ ಅವ್ರಿಗೆ ಪರಿಚಯ ಇಲ್ಲ. ಆದ್ರೆ ಮಂಜಣ್ಣ ಅವರು ನಮ್ಮ ಕಾಲೇಜಿನ ಕಾಲೇಜಿನ ಡೈರೆಕ್ಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ಕೊಂಡು ಹೋಗೋಣ ಅಂತ ಒಂದು ತೋಟದಲ್ಲಿ ನಿಲ್ಸಿ ಅತ್ಯಂತ ಉತ್ಸಾಹದಿಂದ ಎಳ್ನೀರ್ ಕುಡಿತಾ ನಿಂತಿದ್ರು. ಪಾಪ ಯಾರೋ ಪುಣ್ಯಾತ್ಮರು ಅಲ್ಲೇ ನಿಂತು ಅವರಿಗೆ ಎಳ್ನೀರ್ನು ಕೂಡ ಕೆತ್ತು ಕೊಡ್ತಾ ಇದ್ರು. ಅವತ್ತು ಒಬ್ರು ಚಲನಚಿತ್ರ ನಟಿ ಕೂಡ ಇದ್ರು. ಹಲವಾರು ಜನ ಸಂಪನ್ಮೂಲ ವ್ಯಕ್ತಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆ ಭಾಗವಹಿಸಿರುವಂತ ಸಂದರ್ಭದಲ್ಲೂ ಕೂಡ ಮಾತಾಡ್ತಾ ನನ್ನನ್ನ ಪರಿಚಯಿಸಿದ್ರು ಅವರಿಗೆ. ಆ ಪರಿಚಯಿಸಿದಂತ ಸಂದರ್ಭದಲ್ಲಿ ಈ ರೀತಿಯಾದ ಒಂದು ಕಾರ್ಯಕ್ರಮನ ಕೂಡ ನಾವು ಮಾಡಬೇಕು ಅನ್ನುವಂತ ಒಂದು ಅಭಿಲಾಷೆ ಇದೆ ಅನ್ನೋದನ್ನ ಮಂಜಣ್ಣ ಅವ್ರ ಜೊತೆ ಚರ್ಚೆ ಮಾಡಿದ್ರು. ಖಂಡಿತವಾಗ್ಲೂ ತುಂಬಾ ಒಳ್ಳೆ ಕಾರ್ಯಕ್ರಮ ಅದು. ನಾವು ಇಡೀ ರಾಜ್ಯಕ್ಕೆ ಅದನ್ನ ಮಾಡಬೇಕು ಅನ್ನುವಂತ ಯೋಜನೆ ಕೂಡ ಇದೆ, ಮಾಡಿ ನೀವು ಅನ್ನುವಂಥದ್ದನ್ನ ಅವತ್ತು ಶೋಭಾ ಮೇಡಮ್ ಅವ್ರು ಹೇಳಿದ್ರು. ಅವರೊಬ್ರು ನಿಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ನಿರ್ದೇಶಕರಷ್ಟೇ ಅಲ್ಲ, ಶಿಕ್ಷಣ ತಜ್ಞೆಯೂ ಕೂಡ ಹೌದು, ಮನಃಶಾಸ್ತ್ರಜ್ಞೆಯೂ ಕೂಡ ಹೌದು, ಅತ್ಯುತ್ತಮ ವಾಗ್ಮಿಗಳು ಕೂಡ ಅವರು. ಅವರು ಬಹುಶಃ ಏನೋ ನನಗೆ ಗೊತ್ತಾದಂತೆ ಏಪ್ರಿಲ್ 26ನೇ ತಾರೀಕು ನಿಮ್ ಕಾಲೇಜಿಗೆ ಬರ್ತಾ ಇದ್ದಾರೆ ಅಂತ ಕೂಡ ವಿಚಾರ ತಿಳಿತು. ಖಂಡಿತವಾಗೂ ಈ ದಿನದ ಕಾರ್ಯಕ್ರಮದಲ್ಲಿ ನನಗೆ ಅತ್ಯಂತ ಸಂತೋಷ ಆಗಿದ್ದು ಅಂತ ಅಂದ್ರೆ, ಸಮುದಾಯ ಒಂದು ಸಹಭಾಗಿತ್ವ ಇದ್ರೆ ಸಣ್ಣ ಸಣ್ಣ
ಎಲ್ರಿಗೂ ನಾನು ಕೈ ಜೋಡಿಸಿ ನಮಸ್ಕಾರವನ್ನ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಅವರ ಶ್ರಮ ಇವತ್ತು ಎದ್ದು ಕಾಣ್ತಾ ಇದೆ. ಇದರಲ್ಲಿ ಪ್ರಾಂಶುಪಾಲರು ಮತ್ತು ಮಂಜುನಾಥ್ ಅನ್ನೋರು ನಿಮಿತ್ತ ಮಾತ್ರ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಎಲ್ಲವನ್ನೂ ಕೂಡ ಒಗ್ಗೂಡಿಸಿಕೊಂಡು ಇವತ್ತು ಅತ್ಯದ್ಭುತವಾದ ಕಾರ್ಯಕ್ರಮವನ್ನು ನಮಗೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನೊಬ್ಬ ಜವಾಬ್ದಾರಿಯುತ ಆಡಳಿತ ವಿಭಾಗದ ಮುಖ್ಯಸ್ಥನಾಗಿ ಅವರಿಗೆ ನನ್ನ ನಮಸ್ಕಾರಗಳನ್ನು ಹೇಳಲೇಬೇಕಾಗಿದೆ. ನನಗೆ ಹೃದಯ ಭಾರವಾದ ಸನ್ನಿವೇಶವಾದ್ರಿಂದ ನಾನು ಮಾತಾಡಲ್ಲ ಅಂತ ಹೇಳಿದೆ. ಯಾತಕ್ಕೆ ಅಂತ ಹೇಳಿದ್ರೆ, ಈ ನಮ್ಮ ಈ ಏನು ಬಾಂಧವ್ಯ ಇದೆ, ಆ ಬಾಂಧವ್ಯದ ಬುಡ ನನಗೂ ಅಲ್ಲಾಡ್ತಾ ಇದೆ. ತಕ್ಷಣದಲ್ಲೇ, ಕ್ಷಣದಲ್ಲಿ, ಅಂದ್ರೆ ದಿನಗಳ ಎಣಿಕೆಯಲ್ಲಿ ನಾನಿದ್ದೀನಿ, ನಿವೃತ್ತಿಯಾಗಿ ಹೋಗ್ತಾ ಇದ್ದೀನಿ. ಇದು ನನಗೆ ಬಹಳ ದುಃಖದ ಸನ್ನಿವೇಶ. ನನ್ನ ಸುದೀರ್ಘ 37 ವರ್ಷ 6 ತಿಂಗಳು ವೃತ್ತಿ ಜೀವನದಲ್ಲಿ ಈ ಕಾಲೇಜಿನಲ್ಲಿ ನಾನು ಆರಂಭ ಮಾಡಿದ್ದು, ಇವತ್ತು ಈ ಮಟ್ಟಕ್ಕೆ ಈ ಕಾಲೇಜು ಬೆಳೆದಿದೆ. ಅದಕ್ಕೆ ಸಾವಿರಾರು ಜನರ, ಲಕ್ಷಾಂತರ ಜನರ ಪ್ರೋತ್ಸಾಹ ಇದೆ. ಈ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಒಂದೊಂದು ವೈದ್ಯರು ಯಾರಿಗಾದ್ರೂ ಈ ಗಂಭೀರ ಕಾಯಿಲೆ ಇದ್ದಾಗ ಹೇಳ್ತಾರಲ್ಲ, ನೋಡಪ್ಪ ನೀನು ಇನ್ನೊಂದು ತಿಂಗಳಿರ್ತೀಯ, ಅಷ್ಟೊಳಗಡೆ ನಿನ್ನ ಆಸೆ ಏನಿದ್ರು ಪೂರೈಸ್ಕೋ ಅಂತ. ಆ ಸನ್ನಿವೇಶದಲ್ಲಿ ನಾನಿದ್ದೀನಿ. ನನ್ನ ಕೆಲವೇ ದಿನಗಳಲ್ಲಿ ಈ ಸಂಸ್ಥೆಯನ್ನು ನಾನು ಬಿಟ್ಟು ಹೋದ್ರೂ ಕೂಡ ನನ್ನನ್ನು ಇಷ್ಟೊಂದು ಗೌರವದಿಂದ ನನ್ನನ್ನು ಕಾಣ್ತಾ ಈ ಸಂಸ್ಥೆಯ ಶ್ರೇಯೋಭಿವೃದ್ಧಿಗೆ ಎಲ್ಲರೂ ಕೂಡ ಕೈ ಜೋಡಿಸ್ತಾ, ಎಲ್ಲದಕ್ಕೂ ಮಂಜುನಾಥನೇ ಕಾರಣ ಅಂತ ಹೇಳುವಂತ ಉದಾರತೆಯನ್ನು ನಮ್ಮ ಎಲ್ಲ ಪ್ರಾಧ್ಯಾಪಕರು ಮತ್ತು ನಮ್ಮ ಪ್ರಾಂಶುಪಾಲರು ಮತ್ತು ಎಲ್ಲರೂ ಕೂಡ ಇಟ್ಕೊಂಡಿದಾರಲ್ಲ, ಅವ್ರಿಗೆ ನಾನು ಯಾವ ರೀತಿ ಕೃತಜ್ಞತೆಯನ್ನ ಹೇಳಬೇಕು ಅನ್ನೋದು ನನಗೆ ಅರ್ಥ.
ಬಹಳ ವಿಭಿನ್ನವಾದಂತ ಇವತ್ತಿನ ಕಾಲದಲ್ಲಿ ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಜಯಪ್ರಕಾಶ್ ಗೌಡರು ಹೇಳಿದ್ರು, ನಮ್ಮ ಮೂಲವನ್ನ ನಾವು ಮರೀತಾ ಇದ್ದೇವೆ. ಮನುಷ್ಯ ಎಲ್ಲೋ ಒಂದ್ ಕಡೆ ತಂತ್ರಜ್ಞಾನದ ಒಳಗಡೆ ಸಿಗಾಕೊಂಡು ನಾವಿವತ್ತು ನರಳ್ತಾ ಇದ್ದೇವೆ. ನನಗೆ ಬೇಕಾದ ಎಲ್ಲವೂ ಇದೆ ಮನುಷ್ಯನಿಗೆ. ಇವತ್ತು ಬೇಕಾದ ಐಷಾರಾಮಿ ಜೀವನ ಮಾಡೋದಕ್ಕೆ ಹಣ ಇದೆ, ಚಿನ್ನ ಇದೆ, ಬಿಲ್ಡಿಂಗ್ಗಳಿದೆ, ಕಟ್ಟಡಗಳಿದೆ, ಎಲ್ಲ ಇದೆ ಮನುಷ್ಯನಿಗೆ. ಆದ್ರೆ ಒಂದೇ ಒಂದು ಕೊರತೆ ನಮಗೆ ಕಾಣ್ತಾ ಇದೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಅದು ಮಾನಸಿಕ ನೆಮ್ಮದಿನೇ ಕೂಡ ಮಾನವ ಕಳ್ಕೊಂಡ್ಬಿಟ್ಟಿದ್ದಾನೆ. ಈ ಮಾನಸಿಕ ನೆಮ್ಮದಿಯನ್ನ ನಾವು ಎಲ್ಲಿದೆ ಅಂತ ಹೇಳಿದ್ರೆ ಕಲೆಗಳಲ್ಲೇ ಹುಡುಕ್ಬೇಕು, ಕಲೆಗಳಲ್ಲೇ ಹುಡುಕ್ಬೇಕು ಅದನ್ನ. ಅದರಲ್ಲೂ ಕೂಡ ನಾವು ಪ್ರಾಚೀನ ಕಲೆಗಳಲ್ಲೇ ಅದನ್ನ ಹುಡುಕಬೇಕು. ಮತ್ತೆ ನಾವು ಕಲೆಗಳ ಕಡೆ ವಾಪಸ್ ಹೋದ್ರೆ, ಅದರಲ್ಲೂ ಜಾನಪದ ಕಲೆಗಳ ಕಡೆ ಹೋದ್ರೆ ಮಾನವನಿಗೆ ಮತ್ತೊಮ್ಮೆ ನೆಮ್ಮದಿ.